ಓಂ ಸಮರ್ಥ ಸದ್ಗುರು ಶ್ರೀ ಸಾಯಿನಾಥಾಯ ನಮಃ. ಶ್ರೀ ಸಾಯಿಲೀಲಾಮೃತ ಅಧ್ಯಾಯ ಆರು. ಸಕಲ ದೇವತೆಗಳ ಸ್ವರೂಪ. ಭಗವಂತನಿಗೆ ಯಾವ ಗುಣ ರೂಪಗಳು ಇಲ್ಲ. ಆದ್ದರಿಂದ ಅವನು ನಮ್ಮ ಇಂದ್ರಿಯಗಳಿಗೂ ಮನಸ್ಸಿಗೂ ಗೋಚರಿಸನು. ಹೀಗಿರಲು ಮಾನವರು ಅವನ ಬಗ್ಗೆ ತಿಳಿದುಕೊಂಡು ಅವನನ್ನು ಪ್ರೇಮಿಸಿ ಉದ್ಧಾರವಾಗುವುದಾದರೂ ಹೇಗೆ ಸಾಧ್ಯ? ಆದ್ದರಿಂದಲೇ ನಮ್ಮಗಳ ಮೇಲೆ ಕರುಣೆಯಿಂದ ಭಗವಂತನೇ ಮಾನವ ಆಕಾರದಲ್ಲಿ ಭೂಮಿಯ ಮೇಲೆ ಸದ್ಗುರುವಾಗಿ ಅವತರಿಸಿರುತ್ತರ ಅವತರಿಸುತ್ತಾನೆ. ನೋಡಲು ಸದ್ಗುರುವು ಸಾಮಾನ್ಯ ಮಾನವಂತೆಯೇ ಇದ್ದರೂ ಅವನ ಶಕ್ತಿ ಸಾಮರ್ಥ್ಯಗಳು ಮಾತ್ರ ಅಪರಿಮಿತ. ಹೇಮಾಡ್ ಪಂತ್ ಹೇಳಿದಂತೆ ಸದ್ಗುರು ಎಂಬ ಪದ ಸ್ಮರಣೆಯಾಗುತ್ತಲೇ ಶ್ರೀ ಸಾಯಿನಾಥರೇ ಮನಸ್ಸಿಗೆ ಬರುವರು. ಅವರೇ ಲೀಲೆಗಳನ್ನು ಚಿಂತನೆಗೈದಲ್ಲಿ ಭಗವಂತನ ತತ್ವದಲ್ಲಿ ನಮಗೆ ಸ್ಥಿರವಾದ ಭಕ್ತಿಶ್ರದ್ಧೆಗಳು ಏರ್ಪಡವು. ಆದರೆ ಇದನ್ನು ತಿಳಿಯದೆ ತಿಳಿಯದೆ ಬೇರೆ ಬೇರೆ ದೇವತೆಗಳನ್ನು ಆರಾಧಿಸುವುದೇ ಸಾಕೆಂದು ಎಲ್ಲರೂ ಭಾವಿಸುವರು. ಆದರೆ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನು ಮಾನವರು ಅಜ್ಞಾನದ ಕಾರಣ ಅನೇಕ ಕೋರಿಕೆಗಳೊಂದಿಗೆ ಒಬ್ಬನೇ ಆದ ಪರಮಾತ್ಮನಿಗೆ ಬೇರೆ ಬೇರೆ ನಾಮರೂಪಗಳನ್ನು ಕಲ್ಪಿಸಿಕೊಂಡು ಬೇರೆ ಬೇರೆ ದೇವತೆಗಳನ್ನು ಆರಾಧಿಸುವರು ಅಂತ ಏಳನೇ ಅಧ್ಯಾಯ ಇಪ್ಪತ್ತನೇ ಶ್ಲೋಕದಲ್ಲಿ ಹೇಳ ಎಂದು ಹೇಳಿರುವನು. ಆದರೆ ಪರಮಾತ್ಮನಾದ ತನಗೂ ಜ್ಞಾನಿಗೂ ಭೇದವೇ ಇಲ್ಲವೆಂದೂ ಹೇಳಿರುವನು. ದೇವತೆಗಳೆಲ್ಲರೂ ಭಗವಂತನಿಗೆ ಅಧೀನರಾದರಂತೆಯೇ ಸಾಕ್ಷಾತ್ ಭಗವಂತನೇ ಭಗವಂತನ ಪ್ರತಿರೂಪವಾದ ಸದ್ಗುರುವಿಗೂ ಅಧೀನರೇ ಹೌದು. ಅಷ್ಟೇ ಅಲ್ಲ, ಶ್ರೀ ಗುರುಚರಿತ್ರೆಯಲ್ಲಿನ ದೀಪಕನಂತಹ ಸದ್ಗುರು ಭಕ್ತನಿಗೂ ದೇವತೆಗಳೆಲ್ಲರೂ ಅಧೀನರೇ ಸರಿ. ಯಾಕಂದರೆ ಸದ್ಗುರುವು ಸರ್ವದೇವತೆಗಳ ಸ್ವರೂಪವನು ಸ್ವರೂಪನು. ಈ ವಿಚಾರವು ಶ್ರೀ ಸಾಯಿನಾಥರ ಬಹುಮಂದಿ ಭಕ್ತರಿಗೆ ಅನುಭವವೇದ್ಯವಾಗಿರುವುದು. ಪಾಂಡುರಂಗ ವಿಠಲ. ಗೌಲಿಬುವ ಎಂಬ ತೊಂಬತ್ತೈದು ವರ್ಷಗಳ ವಯಸ್ಸಿನ ಸಾಧು ತನ್ನ ಸಾಮಾನು ಸರಂಜಾಮುಗಳನ್ನು ಒಂದು ಕತ್ತೆಯ ಮೇಲೆ ಇರಿಸಿಕೊಂಡು ಪ್ರತಿ ವರ್ಷವೂ ಕಾಲ್ನಡಿಕೆಯಲ್ಲಿ ಪಂಡರಾಪುರಕ್ಕೆ ತೆರಳುತ್ತಿದ್ದನು. ಅವನು ಎಂಟು ತಿಂಗಳು ಪಾಂಡುರಂಗನ ಸನ್ನಿಧಿಯಲ್ಲಿಯೂ ನಾಲ್ಕು ತಿಂಗಳು ಗಂಗಾ ತೀರದಲ್ಲಿಯೂ ವಾಸಿಸುತ್ತಿದ್ದನು. ಪ್ರತಿ ಬಾರಿಯೂ ಅವನು ಶಿರ್ಡಿಯ ದರ್ಶಿಸುತ್ತಿದ್ದನು. ಅವನು ಬಾಬಾರನ್ನು ತದೇಕವಾಗಿ ದೃಷ್ಟಿಸಿ ನೋಡಿ ಆನಂದ ಬಾಷ್ಪಗಳಿಂದ ತೊಯ್ದು ನಯನಗಳ ನಯನಗಳಿಂದ ಗೂಡಿ, ಇವನು ಸಾಕ್ಷಾತ್ ವಿಠಲನೇ, ದಿನ ಜ ದೀನಜನಕ ದೀನ ಜನರಕ್ಷಕ, ಆಪದ್ಬಾಂಧವ ಎಂದು ಉದ್ಧರಿಸುತ್ತಿದ್ದನು. ರಘುವೀರ ಪುರಂದರೆ ರಘುವೀರ ಪುರಂದರೆ ತನ್ನ ತಾಯಿಯನ್ನು ಕರೆದುಕೊಂಡು ಹತ್ತೊಂಬತ್ತು ನೂರ ಹದಿಮೂರರಲ್ಲಿ ಶಿರಡಿಗೆ ಹೋದನು. ತಾಯಿಯಾದರೂ ಪಾಂಡುರಂಗನ ಭಕ್ತ ಭಕ್ತಳಾದ್ದರಿಂದ ಬೇಗ ಪಾಂಡುರಂಗ ಪಂಡರಾಪುರಕ್ಕೆ ಹೋಗಬೇಕು ಎಂದು ಅವನನ್ನು ಒತ್ತಾಯಪಡಿಸಲಾರಂಭಿಸಿದಳು. ಆಗನಿಂದ ಶ್ರೀ ಸಾಯಿ ಸಮರ್ಥರು ನೀನು ಪಂಡರಾಪುರಕ್ಕೆ ಯಾವಾಗ ಹೊರಡುವೆ ಎಂದು ಪದೇ ಪದೇ ಕೇಳಲಾರಂಭಿಸಿದರು. ಒಂದು ದಿನ ತಾಯಿಯನ್ನು ಪಂಡರಾಪುರಕ್ಕೆ ಕರೆದೊಯ್ಯಲು ಬಾಬಾರ ಅನುಮತಿ ಕೇಳಲಿಚ್ಛಿಸಿದನು ಪುರಂದರೆ. ಅಂದಿನ ಮಧ್ಯಾಹ್ನವೇ ಅವರಿಬ್ಬರಿಗೂ ರುಕ್ಮಿಣಿ ಸಮೇತವಾದ ಪಾಂಡುರಂಗನಾಗಿ ಶ್ರೀ ಸಾಯಿನಾಥರು ದರ್ಶನವಿತ್ತರು. ಇದರೊಂದಿಗೆ ಆಕೆಗೆ ಶ್ರೀ ಸಾಯಿಯೇ ವಿಠಲನೆಂಬ ದೃಢ ವಿಶ್ವಾಸವೂ ಏರ್ಪಟ್ಟಾಯಿತು. ಮತ್ತೆ ಬಾಬಾ ಮೊದಲಿನಂತೆಯೇ ಪಂಡರಾಪುರಕ್ಕೆ ಯಾವಾಗ ತೆರಳುವೆ ಎಂದು ಕೇಳಲು ಶಿರಡಿಯೇ ತನ್ನ ಪಂಡರಾಪುರವೆಂದು ಬಾಬಾರಿಗೆ ಉತ್ತರವಿತ್ತಳು. ಎಲ್ಲರಿಗೂ ಕೊಡ್ತು. ಶ್ರೀರಾಮ. ಒಬ್ಬ ಮಮಲ್ತಾದಾರನು ಒಬ್ಬ ವೈ ವೈದ್ಯನನ್ನು ತನ್ನೊಂದಿಗೆ ಶಿರಡಿಯಲ್ಲಿ ಶ್ರೀ ಸಾಯಿನಾಥರ ದರ್ಶನಕ್ಕೆ ಬಾರೆಂದು ಕರಿ ಕರೆಯುತ್ತಿದ್ದನು. ಆ ವೈದ್ಯನು ಶ್ರೀರಾಮನ ಹೊರತು ಯಾರಿಗೂ ನಮಸ್ಕರಿಸುತ್ತಿರಲಿಲ್ಲ. ಫಕೀರನಾದ ಶ್ರೀ ಸಾಯಿನಾಥರಿಗೆ ನಮಸ್ಕರಿಸುವುದು ತನ್ನಿಂದ ಆಗುವುದಂತ ಅನ್ನುತ್ತಿದ್ದ. ಬಾಬಾರಿಗೆ ನಮಸ್ಕರಿಸಬೇಕ ನಮಸ್ಕರಿಸಬೇಕೆಂಬ ನಿರ್ಬಂಧನವೇನೂ ಇಲ್ಲವೆಂದು ಹೇಳಿದ ಅನಂತರ ವೈದ್ಯನು ಶಿರಡಿಗೆ ಹೊರಟನು. ಆದರೆ ಮಸೀದಿನಲ್ಲಿ ಅಡಿಯಿಡುವಂತೆಯೇ ಆ ವೈದ್ಯನು ಧಾವಿಸಿ ಶ್ರೀ ಸಾಯಿನಾಥರು ಪಾದಗಳ ಮೇಲೆ ಎರಗಿ ತನ್ಮಯತ್ನದಿಂದ ಆನಂದ ಬಾಷ್ಪಗಳ ಸುರಿಸಿದನು. ವೈದ್ಯ ಅಂತೂ ನಮ ನಮಸ್ಕರಿಸಿ ಏಳುತ್ತಿದ್ದಂತೆಯೇ, ಹುಚ್ಚಪ್ಪ, ರಾಮನೇ ಎಲ್ಲಿಲ್ಲ, ನೋಡಲಾರದಲ್ಲಿ ಎಲ್ಲೆಲ್ಲಿಯೂ ಇರುವನು, ನೋಡಲಾ ನೋಡಲಾದಲ್ಲಿ ಎಲ್ಲೆಲ್ಲಿಯೂ ಇರುವನು, ಇಲ್ಲದಿದ್ದಲ್ಲಿ ಎಲ್ಲೆಲ್ಲಿಯೂ ಇಲ್ಲ ಎಂದರು ಶ್ರೀ ಸಾಯಿ. ತನ್ನ ಬಗ್ಗೆ ಬಾಬಾರಿಗೆ ಎಲ್ಲವೂ ತಿಳಿದಿದೆ ಎಂದು ವೈದ್ಯನಿಗೆ ಅರ್ಥವಾಯಿತು. ಅನಂತರ ಆ ವೈದ್ಯನು ಇಂತೆಂದನು, ಶ್ರೀ ಸಾಯಿ ನನಗೆ ಶ್ರೀರಾಮನಾಗಿ ದರ್ಶನವಿತ್ತರು. ನಮಸ್ಕರಿಸಿ ಏಳುವಾಗ ಶ್ರೀ ಸಾಯಿಯಾಗಿ ಕಂಡರು. ಆ ಇಬ್ಬರೂ ಬೇರೆಯಲ್ಲ. ಮತ್ತೆ ಆ ವೈದ್ಯನು ಮನೆಗೆ ಹಿಂದಿರುಗಿದ ನಂತರವೂ ಎರಡು ವಾರಗಳವರೆಗೂ ಅವನಿಗೆ ಆ ಪ ಪರವಶೆಯೂ ಅಂತೂ ಗಾಢವಾಗಿಯೂ ಇದ್ದಿತ್ತು. ಮದ್ರಾಸಿನಿಂದ ಆಗಮಿಸಿದ ಲಕ್ಷ್ಮಿ ಎಂಬ ಭಕ್ತಗಳಿಗೂ ಭಕ್ತಳಿಗೂ ಶ್ರೀ ಸಾಯಿ ರಾಮನು ಶ್ರೀ ಶ್ರೀ ಸಾಯಿರಾಮನು ಶ್ರೀರಾಮನಾಗಿ ದರ್ಶನವಿತ್ತು ವಿವರವನ್ನು ಹಿಂದಿನ ಅಧ್ಯಾಯದಲ್ಲಿ ನೋಡಿದೆವು. ದತ್ತಾತ್ರೇಯ. ಹತ್ತೊಂಬತ್ತು ನೂರ ಹನ್ನೊಂದರಲ್ಲಿ ದತ್ತ ಜಯಂತಿ ಎಂದು ಸಾಯಂಕಾಲ ಐದು ಗಂಟೆಗೆ ಬಾಬಾ ಇದ್ದಕ್ಕಿದ್ದಂತೆಯೇ ನಾನು ಪ್ರಸವ ವೇದನೆಯನ್ನು ತಾಳಲಾಗುತ್ತಿಲ್ಲ ಎಂದು ಗಟ್ಟಿಗಟ್ಟಿಯಾಗಿ ಕೂಗಿ ಕೂಳುತ್ತಾ ಭಕ್ತರೆಲ್ಲರನ್ನೂ ಮಸೀದಿಯಿಂದ ಹೊರಗಟ್ಟಿದರು. ಕೆಲ ಹೊತ್ತಿನ ಅನಂತರ ಬಾಬಾರೇ ಮತ್ತೆ ಎಲ್ಲರನ್ನೂ ದ್ವಾರಕಾಮಾಯಿಯೊಳಗೆ ಕರೆದರು. ಅಂದೊಮ್ಮೆ ಶ್ರೀ ದತ್ತಾತ್ರೇಯನನ್ನು ಪ್ರಸವಿಸಿದ ಅನಸೂಯಾದೇವಿಯೊಂದಿಗೆ ಶ್ರೀ ಬಾಬಾ ತಾದಾತ್ಮ್ಯಗೊಂಡಿರುವರೆಂದು ಭಕ್ತರು ಭಾವಿಸಿದರು. ಆಗ ಬಲ್ವಂತ್ ಖೋಜೋಕರ್ ದ್ವಾರಕಾಮಾಯಿಯೊಳಗೆ ಪ್ರವೇಶಿಸುತ್ತಿದ್ದಂತೆಯೇ ಶ್ರೀ ಸಾಯಿಗೆ ಬದಲು ಅವರ ಆಸನದ ಮೇಲೆ ಬಾಲ ದತ್ತಾತ್ರೇಯನೇ ದರ್ಶನವಿತ್ತನು. ಹಾಗೆಯೇ ಒಮ್ಮೆ ಗೋವಾದಿಂದ ಬಂದ ಇಬ್ಬರು ಭಕ್ತರಲ್ಲಿ ಒಬ್ಬರಿಂದ ಹದಿನೈದು ರೂಗಳ ದರ್ಶನ ದಕ್ಷಿಣೆ ಕೇಳಿ ಪಡೆದರು ಬಾಬಾ. ಆದರೆ ಎರಡನೆಯ ಭಕ್ತನಿತ್ತ ದಕ್ಷಿಣೆಯನ್ನು ಸ್ವೀಕರಿಸಲಿಲ್ಲ. ಅದಕ್ಕೆ ಕಾರಣವೇನೆಂದು ಕೇಳಿದ ಶ್ಯಾಮನೊಂದಿಗೆ ಬಾಬಾ ಹೀಗೆ ಹೇಳಿದರು: ಶ್ಯಾಮ, ನಿನಗೇನು ತಿಳಿಯದು. ನಾನು ಯಾರಿಂದಲೂ ಏನೂ ಪಡೆಯುವುದಿಲ್ಲ. ಈ ಮಸೀದು ತಾಯಿ ತನಗೆ ಬರಬೇಕಾದ ಋಣವನ್ನು ಕೇಳಿ ಪಡೆಯುವಳು. ಮನೆ ಕುಟುಂಬವಿಲ್ಲದ ನನಗೇಕೆ ಹಣ ನನಗೇಕೆ ಹಣ? ಅವನು ತನಗೆ ಉದ್ಯೋಗ ಲಭಿಸಿದರೆ ಮೊದಲನೆಯ ಸಂಬಳವನ್ನು ದಕ್ಷಿಣೆಯಾಗಿ ಸಮರ್ಪಿಸುವೆನೆಂದು ದತ್ತಾತ್ರೇಯ ಸ್ವಾಮಿಗೆ ಹರಸಿಕೊಂಡು ಇದ್ದನು. ಶೀಘ್ರವೇ ಅವನಿಗೆ ಉದ್ಯೋಗ ಲಭಿಸಿತು. ಅವನ ಮೊದಲ ಸಂಬಳ ತಿಂಗಳಿಗೆ ಹದಿನೈದು ರೂಗಳು. ಈಗ ಅವನ ಸಂಬಳ ಏಳುನೂರು ರೂಗಳು. ಕಷ್ಟ ತೀರಿದ ಬಳಿಕ ಅವನು ತನ್ನ ಹರಕೆಯನ್ನು ಮರೆತನು. ಋಣ, ಶತ್ರುತ್ವ, ಹತ್ಯ ಇವುಗಳಿಗೆ ಪರಿಹಾರ ಸಲ್ಲಿಸದೆ ಅನ್ಯ ಮಾರ್ಗವೇ ಇಲ್ಲವು. ಆದ್ದರಿಂದಲೇ ಅವನಿಂದ ಹದಿನೈದು ರೂಗಳನ್ನು ಕೇಳಿ ತೆಗೆದುಕೊಂಡೆನು ಎಂದರು. ಹಾಗಾದರೆ ತಾನು ಹರಕೆ ಹೊತ್ತ ಶ್ರೀ ದತ್ತಾತ್ರೇಯ ಸ್ವಾಮಿಯೇ ಶ್ರೀ ಸಾಯಿನಾಥರೆಂದಾಯಿತು. ಹಾಗೆಯೇ ಬಾಬಾ ಸಾಹೇಬ್ ಎಂಬ ದತ್ತಭಕ್ತನು ತನ್ನ ಬಂಧುವಾದ ನಾನಾ ಚಾಂದೋರ್ಕರ್ನ ಮಾತನ್ನು ತಿರಸ್ಕರಿಸಲಾಗದೆ ಹತ್ತೊಂಬತ್ತು ನೂರರಲ್ಲಿ ಶ್ರೀ ಸಾಯಿನಾಥರನ್ನು ದರ್ಶಿಸಿದನಾದರೂ ಒಳೊಳಗೆ ಅವರು ಮುಸ್ಲಿಂ ಮುಸಲ್ಮಾನರೆಂಬ ಅಳುಕಿದ್ದಿತ್ತು. ಆದರೆ ಮಸೀದಿಯಲ್ಲಿ ಅವನಿಗೆ ಶ್ರೀ ಸಾಯಿಗೆ ಬದಲು ಶ್ರೀ ದತ್ತಾತ್ರೇಯ ಸ್ವಾಮಿ ದರ್ಶನವಿತ್ತರು. ಇದರೊಂದಿಗೆ ಅವನು ತನ್ನ ಇಡೀ ಜೀವನವನ್ನೇ ಶ್ರೀ ಸಾಯಿ ಸಮರ್ಥರ ಸೇವೆಗೆ ಮೀಸಲಿಟ್ಟನು. ಮಾರುತಿ. ಸದಾ ಶ್ರೀ ಸಾಯಿನಾಥರಿಗೆ ಸೇವೆ ಸಲ್ಲಿಸುವ ನಿಮೋನ್ಕರ್ ವೃತ್ತಿರೀತ್ಯಾ ಅಹಮದಾನಗರ್ಗೆ ಹೊರಡುವ ಮುನ್ನೆ ತನ್ನ ಮಗ ಸೋಮನಾಥನನ್ನು ಬಾಬಾರ ಸೇವೆಗೆ ಇರಿಸಿದನು. ಆಗೊಂದು ದಿನ ತನಗಾದ ಅನುಭವವನ್ನು ಸೋಮನಾಥನ ಸೋಮನಾಥನಿಂತೆಂದು ವರ ವರ್ಣಿಸಿದನು. ಶ್ರೀ ಸಾಯಿ ಸ್ಥಾನದಲ್ಲಿ ಅವರ ರೂಪವೂ ಇರಲಿಲ್ಲ. ಮಾರುತಿಯೇ ಇದ್ದರು. ಆದರೆ ಅವರಿಗೆ ಬಾಲವಿತ್ತೋ ಇಲ್ಲವೋ ಎಂಬುದು ನಾನು ನೋಡಲಿಲ್ಲ. ಮಸೀದಿಯ ಮೇಲನಿನ್ನ ಮಸೀದಿನ ಮಸೀದಿಯ ಮೆಟ್ಟಲಿನ ಮೇಲೆ ಕುಳಿತಿದ್ದ ಶ್ಯಾಮನಿಗೆ ಇದು ಮಾರುತಿ, ದರ್ಶನ ದರ್ಶಿಸಿಕೋ ಎಂದು ಹೇಳಿದನು. ಆಗಿನಿಂದ ಶ್ರೀ ಸಾಯಿನಾಥರು ಮಾರುತಿಯ ಅವತಾರವೆಂದು ಸೋಮನಾಥ ನಂಬಿದನು. ಗಣಪತಿ. ಚಿದಂಬರರಾವ್ ಗಾಡ್ಗಿಲ್ ಎಂಬ ಗಣಪತಿಯ ಭಕ್ತ ಶಿರಡಿಯಲ್ಲಿ ಬಾಬಾರ ದರ್ಶನವಾ ದರ್ಶನವಾದಾಗಿನಿಂದಲೂ ಮನೆಯಲ್ಲಿ ಬಾಬಾರನ್ನು ಗಣಪತಿಯಾಗಿ ಪೂಜಿಸುತ್ತಿದ್ದನು. ಒಂದು ದಿನ ಅವನು ಶಿರಡಿಗೆ ಭೇಟಿಯಿತ್ತಾಗ ಬಾಬಾ ನಕ್ಕು, ಈ ಮುದುಕ ದೊಡ್ಡ ಕಳ್ಳನು, ಇಲ್ಲಿಯೇ ಇಲಿಯೇ ನನ್ನ ವಾಹನವೆಂದು ಕಂಡುಹಿಡಿದನು ಎಂದರು. ಒಂದು ಬಾರಿ ಬಾಂದ್ರಾದಿಂದ ಒಬ್ಬಾಕೆ ಬಂದು ಶ್ರೀ ಸಾಯಿ ಮಹಾರಾಜರಿಗೆ ನಮಸ್ಕರಿಸಿ ಅವರು ಎದುರು ಕುಳಿತುಕೊಳ್ಳುತ್ತಿದ್ದಂತೆಯೇ ಆಕೆಯನ್ನು ಏಳು ವರ್ಷಗಳಿಂದ ಬಾಧಿಸುತ್ತಲಿದ್ದ ತಲೆನೋವು ಬಿಟ್ಟು ಬಿಟ್ಟಗಲಿತು. ಆ ವಿಚಾರವನ್ನೇ ಆ ವಿಚಾರವನ್ನಾಕೆ ಹೇಳುತ್ತಿದ್ದಂತೆಯೇ ಬಾಬಾ, ಅಮ್ಮ, ನಿನ್ನ ಸಣ್ಣ ಸಣ್ಣದಿಂದಲೂ ನನಗೆ ಸಮೃದ್ಧಿಯಾಗಿ ಎಲ್ಲವನ್ನೂ ತಿನ್ನ ತಿನ್ನಿಸುತ್ತಿರುವೆ ಎಂದರು. ಆಕೆಗೆ ಆಕೆಗೇನೂ ಅರ್ಥವಾಗಲಿಲ್ಲ. ಬಾಬಾ ನಗುನಗುತ್ತಲೇ, ನೀನು ಯಾರನ್ನು ಪೂಜಿಸುವೆ ಎಂದು ಕೇಳಿದರು. ಗಣಪತಿಯನ್ನು ಪೂಜಿಸುವ ಪೂಜಿಸ್ತೀನಿ ಅಂತ ಅಂದಳು ಆಕೆ. ಆಗ ಪ್ರೇಮಪೂರಿತ ಮಂದಹಾಸದಿ, ನೀವರ್ಪಿಸಿದ ನೀನರ್ಪಿಸಿದ ನೈವೇದ್ಯಗಳೆಲ್ಲವೂ ನನಗೇ ಸೇರುತ್ತಲಿವೆ ಎಂದರು. ಗಣಪತಿ ಭೋಜನ ಪ್ರಿಯನು. ಆ ಗಣಪತಿಯೇ ತಾವೆಂದು ಶ್ರೀ ಸಾಯಿ ಸಮರ್ಥರು ಸೂಚಿಸಿದರು. ಶ್ರೀ ನರಸಿಂಹಸ್ವಾಮಿ. ಸದಾಶಿವ ಜೋಶಿ ನಿತ್ಯವೂ ಸಾಟೆವಾಡದಿಂದಲೂ ಆರತಿಯಲ್ಲಿ ಪಾಲ್ಗೊಳ್ಳುತ್ತಿದ್ದನು. ಒಮ್ಮೆ ಜೋಶಿಗೆ ಅಲ್ಲಿಯ ಶ್ರೀ ಸಾಯಿನಾಥರ ಪಟದಲ್ಲಿ ಕ್ರಮವಾಗಿ ಮೂರು ದಿನಗಳು ಶ್ರೀ ನರಸಿಂಹಸ್ವಾಮಿಯ ದರ್ಶನವಾಯಿತು. ಅನಂತರ ಅವನು ಊರಿಗೆ ಹಿಂದಿರುಗುವ ಸಮಯದಿ ಸಮಯದಿ ಬೂದಿ ಮತ್ತು ಸ್ವಲ್ಪ ಮಿಠಾಯಿಯ ಪ್ರಸಾದಿಸಿದರು ಬಾಬಾ. ಅದು ಸಾಲದೆಂದರೆ ಅವನಿಗೆ ಬಾಬಾ ಎಂಟಾಣೆಗಳ ಕೊಟ್ಟು, ಶಿರಡಿಯಲ್ಲಿ ಎಲ್ಲಾದರೂ ಮಿಠಾಯಿಯನ್ನು ಕೊಂಡುಕೊಂಡು ಹೋಗು, ಅದು ನನ್ನ ಪ್ರಸಾದವೇ, ಅದು ನನ್ನ ಪ್ರಸಾದವೇ ಎಂದರು. ಅವರ ದಿವ್ಯ ಸಾನ್ನಿಧ್ಯ ಮಹಿಮೆಯಿಂದ ಪವಿತ್ರವಾದ ಶಿರಡಿಯಲ್ಲಿನ ಎಲ್ಲ ಪದಾರ್ಥವೂ ಅವರ ಪ್ರಸಾದವೇ ಹೌದು. ಖಂಡೋಬಾ. ಮಹಲ್ಸಾಪತಿಯ ಮಗ ಮಾರ್ತಾಂಡ್ ಒಂದು ದಿನ ಖಂಡೋಬಾ ಗುಡಿಯ ಬಾಗಿಲ ಬಳಿ ಕುಳಿತಿದ್ದನು. ಆಗ ಬಾಬಾ ಅವನ ಎದುರು ಪ್ರತ್ಯಕ್ಷವಾದರು. ಅವನು ಎದ್ದು ನಿಲ್ಲುತ್ತಿದ್ದಂತೆಯೇ ಬಾಬಾ ಮಂದಹಾಸನ ಮಂದಹಾಸವದನವಾಗಿ ಖಂಡೋಬಾ ಮಂದಹಾಸವದನರಾಗಿ ಖಂಡೋಬಾ ವಿಗ್ರಹದತ್ತ ನಡೆದು ಅದರಲ್ಲಿ ಲೀನರಾದರು. ಮಾರ್ಥಾಂಡ ಆಶ್ಚರ್ಯದಿಂದ ವಿಗ್ರಹದ ಹಿಂದೆ ನೋಡಿದನು. ಅಲ್ಲಿ ಅಲ್ಯಾರೂ ಇರಲಿಲ್ಲ. ಮತ್ತೆ ವಿಗ್ರಹದಿಂದ ಬಾಬಾ ಹೊರಟು ಬಂದು ಮಂದಹಾಸದಿ ಅವನನ್ನು ನೋಡುತ್ತಲೇ ಹೊರಗೆ ಹೋದರು. ಅಂದಿನಿಂದ ಅವನು ಖಂಡೋಬಾ ದೇವರನ್ನು ಬಾಬಾರ ರೂಪವಾಗಿ ಪೂಜಿಸಲಾರಂಭಿಸಿದನು. ಶ್ರೀ ಉಪಾಸನಿ ಬಾಬಾರ ಅಣ್ಣನವರಾದ ಬಾಲಕೃಷ್ಣ ಉಪಾಸನಿ ಶಾಸ್ತ್ರಿ ಹತ್ತೊಂಬತ್ತು ನೂರ ಏಳರಲ್ಲಿ ಗಯೆಯ ತ್ರಿವೇಣಿ ಸಂಗಮದಲ್ಲಿ ಶ್ರಾದ್ದ ಕಾರ್ಯ ನಡೆಸಿದನು. ನಡುಮಧ್ಯವರೆಗೂ ನದಿಯೊಳಗೆ ತೆರಳಿ ಆ ಪಿಂಡವನ್ನು ವಿಸರ್ಜಿಸಿದಂತೆಯೇ ವಿಸರ್ಜಿಸುತ್ತಿದ್ದಂತೆಯೇ ಅಲ್ಲಿ ಇದ್ದಕ್ಕಿದ್ದಂತೆಯೇ ಎರಡು ಕೈಗಳು ನದಿಯ ನೀರಿನಿಂದ ಹೊರಬಂದು ಅದನ್ನು ಸ್ವೀಕರಿಸಿ ಮತ್ತೆ ನದಿಯೊಳಗೆ ಅದೃಶ್ಯವಾದವು. ಅವನಿಗೆ ಒಂದೆಡೆ ಅಪರಿಮಿತವಾದ ಸಂತೋಷವಾಗುತ್ತಿರಲು ಮತ್ತೊಂದೆಡೆ ವಿಪರೀತವಾದ ಭಯವೂ ಆಯಿತು. ಅನಂತರ ಹತ್ತೊಂಬತ್ತು ನೂರ ಹನ್ನೆರಡರಲ್ಲಿ ಅವನು ಮನೆ ತ್ಯಜಿಸಿದ ತನ್ನ ತಮ್ಮನನ್ನು ಹುಡುಕಿಕೊಂಡು ಶಿರಡಿಯ ಸೇರಿದನು. ಅವನನ್ನು ಕಂಡು ನಗುನಗುತ್ತಲೇ ಶ್ರೀ ಸಾಯಿ ಸಮರ್ಥರು ನಂತರ ಎಷ್ಟು ಸಮಯದ ಅನಂತರ ಕಣ್ಣೆದು ಕಣ್ಣೆದುರಾದೆ ಎಂದರು. ತಾನು ಅದೇ ಪ್ರಪ್ರಥಮ ಬಾರಿಯಾಗಿ ಶಿರಡಿಗೆ ಬಂದಿರುವುದಲ್ಲವೇ ಎಂದು ಭಾವಿಸ ಭಾವಿಸುತ್ತಿರುವಾಗಲೇ ಶ್ರೀ ಸಾಯಿ, ಯಾಕಷ್ಟು ಆಲೋಚಿಸುತ್ತಿರುವೆ? ನೀನು ಆ ಗಯೆಯಲ್ಲಿ ಪಿತೃದೇವತೆಗಳಿಗೆ ಪಿಂಡಪ್ರದಾನ ಮಾಡಿದಾಗ ಸ್ವೀಕರಿಸಿದ ಕೈಗಳು ಇವೇ ಅಲ್ಲವೇ, ನಾನೇ ನಾನೇ ಅಲ್ಲವೇ ಎನ್ನುತ್ತಲೇ ತಮ್ಮ ಕೈಗಳನ್ನು ತೋರಿಸಿದರು. ಅವನಿಗೆ ತಡೆಯಲಾರದಷ್ಟು ಆನಂದ ಆನಂದಾತಿರೇಕವಾಗಿ ಕೃತಜ್ಞತಾಪೂರ್ವಕ ಅವನ ಕಣ್ಣುಗಳಿಂದ ಆನಂದ ಬಾಷ್ಪಗಳು ಗಳೆದವು. ದೇವತೆಗಳೆಂದರೆ ರೂಪವಲ್ಲವೂ ಅತೀತವಾದ ಶಕ್ತಿ ಸಾಮರ್ಥ್ಯಗಳೇ ಹೌದು. ಸಿರಿ ಸಂಪತ್ತುಗಳನ್ನೀಯುವುದು ಲಕ್ಷ್ಮಿ ಎಂದು, ವಿದ್ಯೆಯನ್ನು ಈಯುವುದು ಸರಸ್ವತಿ ಎಂದು ಹೀಗೆ ದೇವತೆಗಳ ಬಗ್ಗೆ ಶಾಸ್ತ್ರಗಳು ಹೇಳುತ್ತವೆ. ತಮ್ಮನ್ನಾಶ್ರಯಿಸಿದ ಭಕ್ತರಿಗೆ ರೋಗಗಳನ್ನು ನಿರ್ವಾ ನಿವಾರಣೆಗೈದ ಕಾರಣ ಶ್ರೀ ಸಾಯಿ ಸಮರ್ಥರೇ ಧನ್ವಂತರಿ. ಧನಧಾನ್ಯಗಳು, ಉದ್ಯೋಗವನ್ನು ಪ್ರಸಾದಿಸಿದ ಕಾರಣ ಅವರೇ ಲಕ್ಷ್ಮೀದೇವಿ. ದಾಸಗಣುವಿಗೆ ಒಂದು ಬಾರಿ ಈಶಾ ಈಶಾವಾಸ್ಯೋಪನಿಷತ್ ಸಾರವನ್ನು ತಿಳಿಸಿದರು. ಹಾಗೆಯೇ ದಾಸಗಣು ಒಮ್ಮೆ ಜ್ಞಾನೇಶ್ವರ ಮಹಾರಾಜ್ ರಚಿಸಿದ ಅಮೃತಾನುಭವ ಎಂಬ ಜಟಿಲವಾದ ವೇದಾಂತ ಗ್ರಂಥಕ್ಕೆ ಸರಳವಾದ ವ್ಯಾಖ್ಯಾವನ ವ್ಯಾಖ್ಯಾನವನ್ನು ಬರೆಯಲಿಕ್ಕಿಸಿ ಅದರಲ್ಲಿ ನಿಷ್ಣ ನಿಷ್ಣಾತರಾದ ದಾದಾ ಮಹಾರಾಜ್ ಎಂಬ ಉತ್ತಮ ದರ್ಜೆಯ ಸಾಧಕರನ್ನು ಭೇಟಿಯಾದನು. ಕೆಲ ಕೆಲ ದಿನಗಳ ನನ್ನ ಬಳಿ ಅಧ್ಯಯನ ಮಾಡು, ಇಲ್ಲದಿದ್ದರೆ ಬರೆಯಲಾರೆ ಎಂದರು ದಾದಾ ಮಹಾರಾಜ್. ಆಗ ದಾಸಗಣು, ಶ್ರೀ ಸಾಯಿನಾಥರ ಅನುಗ್ರಹಿಸಿದಲ್ಲಿ ತಕ್ಕ ಕುಶಾಗ್ರಬುದ್ಧಿಯು ತನಗಾ ತಾನಾಗಿಯೇ ಸಿದ್ಧಿಸುತ್ತದೆ ಎಂದನು. ಸಾಯಿ ಮುಸಲ್ಮಾನ್, ಅವರಿಗೆ ವೇದಾಂತ ವೇದಾಂತವಲ್ಲಿ ತಿಳಿದಿದೆ ವೇದಾಂತವೆಲ್ಲ ತಿಳಿದಿದೆ ಎಂದರು ದಾದಾಜಿ. ದೃಢ ವಿಶ್ವಾಸದಿಂದ ಶ್ರೀ ಸಾಯಿನಾಥ ಮಹಾರಾಜರನ್ನು ಪ್ರಾರ್ಥಿಸಿ ದಾಸಗಣು ವ್ಯಾಖ್ಯಾನವನ್ನು ಬರೆಯಲಾರಂಭಿಸಿದನು. ಅನಂತರ ಆ ವ್ಯಾಖ್ಯಾನವನ್ನು ನೋಡಿ ಆಶ್ಚರ್ಯಚಕಿತರಾದ ದಾದಾ ಮಹಾರಾಜ್, ಬಾಬಾ ನಿಜವಾಗಿ ಸಮರ್ಥರು, ನಿನಗೆ ಯಾರ ಸಹಾಯದ ಅವಕಾಶ ಅವಶ್ಯಕತೆಯೂ ಇಲ್ಲವೋ ಎಂದರು. ಒಂದು ಬಾರಿ ಒಬ್ಬ ಭಕ್ತನು ಜ್ಯೋತಿಷ್ಯಶಾಸ್ತ್ರದ ಗ್ರಂಥವೊಂದನ್ನು ಶ್ರೀ ಸಾಯಿಗೆ ಪ್ರಸಾದಿತ ಪ್ರಸಾದಿಸವಾಗಿ ಸ್ವೀಕರಿಸಲಿಕ್ಕಿಸಿ ಅವರ ಕೈಗೆ ಕೊಟ್ಟನು. ಆ ಗ್ರಂಥವನ್ನು ಹಾಗೂ ಹೀಗೂ ತಿರುಗಿಸಿ ಪಕ್ಕದಲ್ಲಿದ್ದ ಶ್ರೀಮಾನ್ ಬೂಟಿ ಕೊಟ್ಟರು ಶ್ರೀ ಸಾಯಿ. ಆ ಶಾಸ್ತ್ರದಲ್ಲಿ ಪ್ರೀತಿಯಿಲ್ಲದಿದ್ದರೂ ಶ್ರೀ ಸಾಯಿ ಪ್ರಸಾದಿಸಿದವರೆಂದು ಕಷ್ಟಪಟ್ಟು ಒಂದು ಬಾರಿ ಓದಿದನು. ಆದರೂ ಬೂಟಿ ಜೋ ಬೂಟಿ ಜ್ಯೋತಿಷ್ಯಶಾಸ್ತ್ರದಲ್ಲಿ ಪ್ರವೀಣನಾದನು. ಒಂದು ಬಾರಿ ಮತ ಎಣಿಕೆಯು ಯಾವಾಗ ಯಾವ ಯಾವ ಸಮಯದಲ್ಲಿ ನಡೆದರೆ ಕಾಕಾ ದೀಕ್ಷಿತ್ ಗೆಲ್ಲುವನೆಂಬುದು ಬೂಟಿ ಹೇಳಿದನು. ಅಂತೆಯೇ ಮತ ಎಣಿಕೆಯೂ ಸರಿಯಾಗಿ ಆ ಸಮಯದಲ್ಲಿಯೇ ಆರಂಭವಾಗಿ ಕಾಕಾ ದೀಕ್ಷಿತ್ ಗೆದ್ದನು. ಶ್ರೀ ಸಾಯಿನಾಥಾರ್ಪಣಮಸ್ತು. ಶುಭಂ ಭವತು. ಜೈ ಸಾಯಿ ಮಾಸ್ಟರ್.